ಯತ್ನಾಳ್ ಆಯ್ತು, ಈಗ ಸುಧಾಕರ್ V S B Y Vijayendra. ಮುಂದಿನ ಸಿಎಂ ಆಗಲು ನಾನು ಪಕ್ಷ ಸಂಘಟನೆ ಮಾಡ್ತಿಲ್ಲ, ಪಕ್ಷ ನನ್ನ ಸ್ವತ್ತು ಅಲ್ಲ, ಅವರ ಸ್ವತ್ತು ಅಲ್ಲ ಎಂದು ಬಿ ವೈ ವಿಜಯೇಂದ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. chikkaballapur ಅಧ್ಯಕ್ಷರ ಆಯ್ಕೆಯಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ಸಂಸದ ಸುಧಾಕರ್ ಬಾಯಿಗೆ ಬಂದಂತೆ ಮಾತಾಡಬಾರ್ದು, ಸುಧಾಕರ್ ಮಾತಿನಿಂದ ಅವರಿಗೂ ಪಕ್ಷಕ್ಕೂ ಗೌರವ ಸಿಗಲ್ಲ ಅಂತ ಬಿ ವೈ ವಿಜಯೇಂದ್ರ ಸುಧಾಕರ್ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಿನ್ನೆ ವಿಜಯೇಂದ್ರ ವಿರುದ್ಧ ಸುಧಾಕರ್ ಅವರು ವಾಗ್ದಾಳಿಯನ್ನ ನಡೆಸಿದ್ರು. ನನ್ನ ರಾಜಕೀಯ ಸಮಾಧಿಗೆ ಬಿ ವೈ ವಿಜಯೇಂದ್ರ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ನನ್ನ ತಾಳ್ಮೆ ಮುಗೀತು, ಇನ್ನೇನಿದ್ರು ನಾನು ಯುದ್ಧನೇ ಆರಂಭವನ್ನ ಮಾಡ್ತೀನಿ. ಅಮಿತ್ ಶಾ ಮುಂದೆ ವಿಜಯೇಂದ್ರ ಬಂಡವಾಳವನ್ನ ನಾನು ಬಯಲು ಮಾಡ್ತೀನಿ, ಹಣ, ಅಧಿಕಾರ, ಏಕಚಕ್ರಾಧಿಪತಿ ವರ್ತನೆಯನ್ನ ಬಿಡಬೇಕು ವಿಜಯೇಂದ್ರ ಅವರು ಅಂತ ಹೇಳಿದ್ರು ನಿನ್ನೆ ಸುಧಾಕರ್ ಅವರು. ನನ್ನ ರಾಜಕೀಯ ಸಮಾಧಿ ಮಾಡಲು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹೊರಟಿದ್ದಾರೆ ಅಂತ ಮಾಜಿ ಸಂಸದ ಡಾಕ್ಟರ್ k sudhakar ಆರೋಪವನ್ನ ಮಾಡಿದ್ರು. ಬಿ ವೈ ವಿಜಯೇಂದ್ರ ವಿರುದ್ಧ ಇಷ್ಟು ದಿನ ಯತ್ನಾಳ್ ಅಂಡ್ ಟೀಮ್ ಬಂಡಾಯದ ಬೆನ್ನಲ್ಲೇ ಬಿಜೆಪಿಯಲ್ಲಿ ಮತ್ತೊಬ್ಬ ನಾಯಕ ಸಮರವನ್ನ ಸಾರಿದ್ದಾರೆ. ನನ್ನ ಫೋನ್ಗೂ ರೆಸ್ಪಾನ್ಸ್ ಮಾಡಲ್ಲ, ನನ್ನ ಮೆಸೇಜ್ಗೂ ರೆಸ್ಪಾನ್ಸ್ ಮಾಡ್ತಿಲ್ಲ, ಹೀಗಾಗಿ ಪಕ್ಷ ಬಿಡುವ ಸುಳಿವನ್ನ ಕೊಟ್ಟಿದ್ರು ಡಾಕ್ಟರ್ k sudhakar ಅವರು. ಈಗ ಸುಧಾಕರ್ ಅವರ ವಾಗ್ದಾಳಿಗೆ ಇದೀಗ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮುಂದಿನ ಸಿಎಂ ಆಗಲು ನಾನು ಪಕ್ಷ ಸಂಘಟನೆ ಮಾಡ್ತಿಲ್ಲ, ಪಕ್ಷ ನನ್ನ ಸ್ವತ್ತು ಅಲ್ಲ, ಅವರ ಸ್ವತ್ತು ಅಲ್ಲ, ಸುಧಾಕರ್ ಅವರು ಬಾಯಿಗೆ ಬಂದಂತೆ ಮಾತಾಡ್ತಿದ್ದಾರೆ, ಇದರಿಂದ ಪಕ್ಷಕ್ಕೂ ಗೌರವ ಸಿಗಲ್ಲ, ಅವರಿಗೂ ಗೌರವ ಸಿಗಲ್ಲ ಅಂತ ಬಿ ವೈ ವಿಜಯೇಂದ್ರ ಅವರು ಸುಧಾಕರ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.